ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. S ಸ್ನೇಹಿತರೆ, ಇವತ್ತಿನ ದಿನ ನಾವು ಹೊರಟಿದೀವಿ ಕಡಲೆಕಾಯಿ ಪರ್ಸೆಗೆ. ಕಡಲೆಕಾಯಿ ಕಡಲೆಕಾಯಿ.
50 ರೂಪಾಯಿ ಒಂದು ಸೇರು.
ಸೊ ಬನ್ನಿ, ಕಡಲೆಕಾಯಿ ಪರಿಷೆ ಹೇಗಿದೆ ಅಂತ ನೋಡೋಣ. ಇವತ್ತು ಕಡೆ ದಿನ. ಸೊ ನಾವು ಲೇಟು, ಬಟ್ ಆಕ್ಚುಲಿ ನಮಗೆ ವರ್ಕ್ ಪ್ರೆಷರ್ ಜಾಸ್ತಿ ಇದ್ದಿದ್ರಿಂದ ಆಗ್ಲಿಲ್ಲ ಹೋಗ್ಲಿಕ್ಕೆ. ಇವಾಗ ಹೊರಟಿದೀವಿ, ಬನ್ನಿ. ದೀಕ್ಷಾ,
ನಾನು ಟ್ಯಾನ್ ಆಗ್ಬಿಟ್ಟಿದ್ದೀನಿ ನೋಡಿ. ಮಮ್ಮಿ ಕಲರ್ ನನ್ನ ಕಲರ್ ಡಿಫ್ರೆಂಟ್.
ಸುನಿಮಾ ನಮ್ಮನ್ನ ಕಾರ್ನ ನಿಲ್ಲಿಸ್ಬಿಟ್ಟು ನಾನು ಕಾರ್ ಪಾರ್ಕ್ ಮಾಡಿಬಿಟ್ಟು ಬರ್ತೀನಿ ಅಂತ ಹೋದರು. ಸೊ ನೀವು ಆಲ್ರೆಡಿ ನೋಡ್ತಾ ಇರ್ಬೋದು, ನಾವಿನ್ನೂ 1.5 ಕಿಲೋಮೀಟ್ರ್ ದೂರದಲ್ಲೇ ಇದ್ದೀವಿ. ಬಟ್ ಈ ಒಂದು ಅಷ್ಟು ದೂರದಲ್ಲಿದ್ದರೂ ಕೂಡ ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ಇಲ್ಲಿ ಪಿಂಗಾಣಿದು ಇದನ್ನು ಉಪ್ಪಿನಕಾಯಿ ಜಾಡಿ ಅಂತ ಹೇಳ್ತಾರೆ ನಮ್ಮ ಕಡೆ. ಉಪ್ಪು ಕೂಡ ಇಡ್ಬೋದು. ಸಾಮಾನ್ಯವಾಗಿ ಉಪ್ಪನ್ನು ಉಪ್ಪಿನಕಾಯಿ ಜಾಡಿಲಿಟ್ಟರೆ ಅಥವಾ ಗಾಜಿನ ಡಬ್ಬದಲ್ಲಿಟ್ಟರೆ ತುಂಬ ಒಳ್ಳೆಯದಂತೆ. ಪ್ಲಾಸ್ಟಿಕ್ಕಲ್ಲಿ ಅಥವಾ ಬೇರೆ ಯಾವುದ್ರಲ್ಲಾದರೂ ಉಪ್ಪಿಡೋದ್ರಿಂದ ಮನೆಗೆ ದರಿದ್ರ ಅಂತೆ. ಸೊ ಹಾಗೆ ಮನೆ ಏಳಿಗೆ ಆಗೋದಿಲ್ಲ, ಹಣಕಾಸಿನ ಸಮಸ್ಯೆ ಬರುತ್ತೆ ಅಂತ ಹೇಳ್ತಾರೆ.
ನಡೀರಲೇ.
ಈ ಬಾರಿ ತುಂಬ ಜಾಸ್ತಿ ನೋಡಿದ್ದು ಅಂದರೆ ಈ ರೀತಿ ರಂಗೋಲಿ ಜರಡಿ. ಇದಂತೂ ರಂಗೋಲಿ ಜರಡಿನ ಇಟ್ಬಿಟ್ಟು ಮೇಲ್ಗಡೆ ರಂಗೋಲಿ ಪುಡಿಯನ್ನು ಉದುರಿಸ್ಬಿಟ್ರೆ ತುಂಬಾ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿಲ್ವಾ? ಅದಕ್ಕೆ ನಾನು
ದೀಕ್ಷಮ್ಮನ್ಗೆ ಹೇಳಿದೆ, ಬೇಡ ದೀಕ್ಷಾ ಚೆನ್ನಾಗಿರಲ್ಲ ಅಂಥೇಳಿ. ಇಲ್ಲ ನಂಗೆ ಬೇಕು ಅಂಥೇಳಿ ತೊಗೊಂಡ್ಲು. ಇವಾಗ ಚೆನ್ನಾಗಿಲ್ಲ ಅಂತ ಕಷ್ಟಪಟ್ಟು ತಿಂತಾ ಇದ್ದಾಳೆ. ತಿಂಡಿ ಪ್ರಿಯರಿಗೆ ಬಗೆ ಬಗೆಯಾಗಿರುವಂತಹ ತಿನಿಸುಗಳನ್ನು ನಾವಿಲ್ಲಿ ನೋಡಿದ್ವಿ. ಸುಮಾರು ರೀತಿಯಾದಂತಹ ರೆಸಿಪಿಗಳನ್ನು ಅಲ್ಲೇ ತಯಾರು ಮಾಡಿ ಕೊಡ್ತಿದ್ರು.
Nice
but ಆದ್ರೆ ಇದು
This one is good, see mama, what is this?
Book.
ಚೆನ್ನಾಯ್ತಲ್ಲ ಅದು?
ಏನ್ ಪ್ರೈಸ್? 150.
ಈ ಸಂಡೇ ಬಜಾರಲ್ಲಿ ಹಾಕೊಂಡು ಮಾರ್ತಿರ್ತಾರಲ್ಲ, ಯಾವುದೇ ಮೂರು ಸಾಮಾನು ತೆಗೆದುಕೊಂಡ್ರು 100 ರುಪೀಸ್. ಆ ರೀತಿ ಇಲ್ಲೂ ಕೂಡ ವೆರೈಟೀಸ್ ಆಫ್ ಪಾತ್ರೆಗಳನ್ನ ಮಾರ್ತಾಯಿದ್ರು. ಬಟ್ ಆದರೆ ತುಂಬ ತೆಳು ಇತ್ತು.
ಇಲ್ಲಿ ನೀವೇನೇ ತಗೊಂಡ್ರು 100 ರುಪೀಸ್ಗೆ 3 ಇರುತ್ತೆ. ವರ್ತೆ ಬೈ ಅನ್ಸುತ್ತೆ ಇಲ್ಲಿ. ಇದು 100 ರೂಪಾಯಿ. ಓಕೆ, ಈ ಸೆಕ್ಷನ್ ಏನಿದೆ ಇದೆಲ್ಲ 100 ರುಪೀಸ್ಗೆ 3. ಲೋಟನೂ ಅಷ್ಟೇ.
ಸುಮ್ಮನೆ ರ್ಯಾಂಡಮ್ ಆಗಿ ಎಲ್ಲ ತೊಗೊಳಕ್ಕೆ ಹೋಗ್ಬಿಡಿ, ಬಟ್ ನೋಡಿಕೊಂಡು ಚೂಸ್ ಮಾಡ್ಕೊಂಡು ತೊಗೋಬೇಕು. ಆವಾಗಲೇ ನಿಮಗೆ ಒಳ್ಳೊಳ್ಳೆ ಐಟಮ್ ಸಿಗತ್ತೆ, ಇಲ್ಲ ಅಂದರೆ ಚೆನ್ನಾಗಿರೋದು ಸಿಗೋದಿಲ್ಲ. ಅದಕ್ಕೋಸ್ಕರನೇ ಹೇಳ್ತಿರೋದು. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಮೀಶೋದಲ್ಲಿ ಸಿಗುವಂಥ ಕೆಲವೊಂದು ಐಟಮ್ಗಳನ್ನ ಇಲ್ಲಿ ಸೇಲ್ ಮಾಡ್ತಾಯಿದ್ರು. ಕೆಲವೊಂದು ಬಾಕ್ಸಸ್ ಆಗಿರಬಹುದು, ಹಾಗೆ ಫ್ರೂಟ್ ಬ್ಯಾಸ್ಕೆಟ್ ಆಗಿರ್ಬೋದು, ಈ ರೀತಿ ಸುಮಾರು ಐಟಮ್ಗಳನ್ನ ಸೇಲ್ ಮಾಡ್ತಾಯಿದ್ರು. ಇತ್ತೀಚೆಗೆ ಸೊಪ್ಪು ಸೋರಾಕೋದು, ಅಕ್ಕಿ ತೊಳೆದು ಹಾಕೋದು ಕೂಡ ಈ ರೀತಿ ಪ್ಲಾಸ್ಟಿಕಲ್ಲಿ ಬಂದ್ಬಿಟ್ಟಿದೆ. ಇದೆಲ್ಲ ವರ್ತೆ ಬೈ ಅನ್ಸುತ್ತೆ ನೋಡಿ. ಇದು ಫ್ರೂಟ್ ಬ್ಯಾಸ್ಕೆಟು 100 ರುಪೀಸ್, ಇದು ವರ್ತ್ ಇದೆ. ನಿಜವಾಗ್ಲೂ ನಾವು ತೊಗೊಂಡೋಗಿ ಮನೇಲಿ ಇಟ್ಕೊಳ್ತೀವಿ ಅಂದ್ರೂ ಕೂಡ ಯೂಸ್ ಆಗುತ್ತೆ, ಕ್ವಾಲಿಟಿ ಕೂಡ ಚೆನ್ನಾಗಿತ್ತು. ಇಲ್ಲಿ ಹಾಗೆ ಒಂದು ಸ್ಟಾಲನ್ನು ಹಾಕ್ಕೊಂಡಿದ್ರು. ನೀವು 20 ರೂಪಾಯಿ, 30, 35 ಈ ರೀತಿ ಕ್ಲಚಸ್ ಎಲ್ಲ ತುಂಬಾ ಚೆನ್ನಾಗಿತ್ತು ಇಲ್ಲಿ. ಇದು ಅಷ್ಟೇ 100 ರೂಪಾಯಿ ಅಂತೆ ಒಂದು, ಬಟ್ ತುಂಬ ಚೆನ್ನಾಗಿತ್ತು ಇಲ್ಲಿ. ಚೇರ್ಗಳೆಲ್ಲ 150, 250 ಈ ರೀತಿ ರೇಂಜಲ್ಲಿತ್ತು ನೋಡಿ. ಈ ಬ್ಯಾಸ್ಕೆಟು 150 ಅಂತೆ, ವರ್ತೆ ಬೈ ಅನ್ಸುತ್ತೆ. ಹಾಗೆ ಇಲ್ಲೊಂದು ಆ ಶೀಟ್ ಹಾಕ್ಬಿಟ್ಟು ಒಳಗಡೆ ಮೇಳ ಥರ ಹಾಕ್ಕೊಂಡಿದ್ರು, ಸೇಲ್ ಆರ್ಗನೈಸ್ ಮಾಡಿಕೊಂಡು. ಇಲ್ಲಿ ಸುಮಾರು ಐಟಮ್ಸ್ ಇತ್ತು. ಹಾಗೆ ಇದು ನೋಡಿ, ಯೂನಿಕಾರ್ನ್ ಹೇರ್ ಬ್ಯಾಂಡ್ಸು, ಈ ರೀತಿ ತುಂಬ ವೆರೈಟೀಸ್ ಇತ್ತು. ಈ ರೀತಿ ಕ್ಲಿಪ್ಸ್ಗಳನ್ನ ತೆಗೆದುಕೊಂಡ್ವಿ, ತನಿಗೆ ಬೇಕಾಗತ್ತೆ ಅಂಥೇಳಿ. ಅದೇ ಅರ್ಪಿತಿನ ಮಗಳಿಗೆ, ಅವಳಿಗಂತೂ ಇದು ತುಂಬಾ ಇಷ್ಟ ಆಗುತ್ತೆ ಈ ಥರದ್ದೆಲ್ಲ.
ನನಗೆ ಇದೆರಡು ಬಿಟ್ರೆ ಬೇರೆ ಏನು ಅಷ್ಟು.
ಅಲ್ಲಿ ನೋಡಲ್ಲಿ clutches.
You need any cut? This one.
ಇದ್ ನೋಡು, ಅದ್ ಬೇಡ ದೀಕ್ಷಾ.
Glass.
ಬಾ.
What cute.
ಕೆಲವೊಂದು ಜಾತ್ರೆಗಳು ಸಿಗುವಂಥ ಐಟಮ್ಗಳು ತುಂಬಾ ಸಿಗ್ತಿತ್ತು. ಇದೆಲ್ಲ ಎಲ್ಲ ರೆಗ್ಯುಲರ್ ಆಗಿ ಸಿಗೋದಿಲ್ಲ.
ಶಾವ್ಗೆ ಒತ್ತೋದು ದೀಕ್ಷಾ ಅದೆಲ್ಲ.
ಇದು ಚೆನ್ನಾಗಿದೆ.
ಸುಮಾರು ಹಿತ್ತಾಳೆ ಐಟಮ್ಗಳನ್ನ ಮಾರ್ತಿದ್ರು. ಬಟ್ ಇದೆಲ್ಲ ಏನು ಪ್ರಾಬ್ಲಮ್ ಅಂದರೆ ತೆಳು ಇತ್ತು. ಕೆಲವೊಂದೆಲ್ಲ ಒಳಗಡೆ ಕಬ್ಬಣ ಮಿಕ್ಸ್ ಮಾಡಿರ್ತಾರೆ. ಹಾಗಾಗಿ ಹಿತ್ತಾಳೆ ಐಟಮ್ಗಳನ್ನ ನಾನು ನಿಮ್ಗೆ ರೆಕಮೆಂಡ್ ಮಾಡೋದಿಲ್ಲ. ಕೆಲವೊಂದು ಐಟಮು ಒರಿಜಿನಲ್ ಇಟ್ಟಿರ್ತಾರೆ, ಕೆಲವರೆಲ್ಲ ಡ್ಯೂಪ್ಲಿಕೇಟ್ ಇಟ್ಟಿರ್ತಾರೆ. ಒಳಗಡೆ ಕಬ್ಬಣದ್ದು ಬಂದಿರುತ್ತೆ. ಮ್ಯಾಗ್ನೆಟನ್ನು ಹಿಂಗೆ ಕಚ್ಚಿದ್ರೆ ಕಚ್ಕೊಳ್ತಿದೆ ಅಂದರೆ ಅದು ಕಬ್ಬಣದ್ದು ಅಂತ ಹೇಳಿ ಅರ್ಥ. ಹಳೆ ಕಾಲದಲ್ಲಿ ಹಾಗೆ ಪರೀಕ್ಷೆ ಮಾಡಿ ಮನೆ ಹತ್ರ ತೆಗೆದುಕೊಳ್ತಿದ್ರು. ಹಾಗೆ ಜಾತ್ರೆಯಲ್ಲಿ ನೋಡೋದಾದ್ರೆ ಸಿಕ್ಕಾಪಟ್ಟೆ ಜನಗಳಿದ್ರು. ನೋಡಿ ಎಷ್ಟೆಲ್ಲ ಜನಗಳಿದ್ದಾರೆ ಅಂತ. ಹಾಗೆ ಇದು ಅಳ್ಗುಳಿ ಮಣೆ. ನೀವು ಚಿಕ್ಕ ಹುಡುಗರಿದ್ದಾಗ ಸುಮಾರು ಜನ ನೋಡಿರ್ತೀರಾ ಅನ್ಕೊಳ್ತೀನಿ.
450. ಕಡಿಮೆ ಇಲ್ವಾ ಅದು?
ಇದು 250. ಮಧ್ಯ ಇದೈತೆ.
Nice nice one. Check once. Same, it's not, it's broken. ಹೇಳಿ ಮಾ, ಒಡ್ದೋಗಿದೆ ಅಂತ.
ಒಳಗಡೆ ಇದಾಗಿದೆ, ಈ ಕಲರೇ ಕೊಡಿ.
ಅನು ಅಕ್ಕಂಗೆ ಒಂದಾದ್ಮೇಲೆ ಒಂದಾದ್ಮೇಲೆ ಇಷ್ಟ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಚೆನ್ನಾಗಿದೆ, ಅಷ್ಟು ಚೆನ್ನಾಗಾಯ್ತಾ?
250 ಜೊತೆ.
350.
ಹಾಗೆ ನೀವು ನೋಡೋದಾದರೆ ಮನೆ ಬಾಗಿಲಿಗೆ ಅಲಂಕಾರಿಕವಾಗಿರುವಂಥ ತೋರಣಗಳನ್ನು ಇಲ್ಲಿ ಸುಮಾರು ಸೇಲ್ಗೆ ಇಟ್ಕೊಂಡಿದ್ರು. ತುಂಬ ಒಳ್ಳೊಳ್ಳೆ ತೋರಣಗಳಿತ್ತು. ಹಾಗೆ ನನ್ನ ಮಗಳು, ಅಮ್ಮ ಮೇಲ್ಗಡೆ ಮನೆ ನೋಡಿಮ್ಮ ಅಂತ ಹೇಳ್ಬಿಟ್ಟು ಮನೆಯದೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ಹೇಳ್ತಾ ಇದ್ಲು. ಹಾಗೆ ಇಲ್ಲಿ ಬ್ಯಾಗ್ಸ್ ಎಲ್ಲ 150 ರುಪೀಸ್ ವರ್ತೆ ಬೈ ಅನ್ಸುತ್ತೆ ಈ ಜೂಟ್ ಬ್ಯಾಗು. ಬಟ್ ಆದರೆ ನೀವು ಒಂದು ನೆನಪಲ್ಲಿ ಇಟ್ಕೊಳ್ಳಿ, ನೋಡಿಕೊಂಡು ಚೆಕ್ ಮಾಡಿಕೊಂಡು ತೆಗೆದುಕೊಳ್ಳಿ. ತುಂಬ ಜನ ಕಳ್ಳರಿರ್ತಾರೆ, ಕಳ್ತನ ಮಾಡಿಬಿಡ್ತಾರೆ, ಫೋನ್ ಎತ್ಬಿಡ್ತಾರೆ. ಹಾಗಾಗಿ ನಿಮ್ಮ ಹುಷಾರಲ್ಲಿ ನೀವಿರಬೇಕು. ಸೊ ಈ ಬಾರಿ ಕೂಡ ಜಾತ್ರೆಯಲ್ಲಿ ಸಾಕಷ್ಟು ಕ್ರೌಡ್ ಇತ್ತು. ಕಡೆ ದಿನ ಅಂದ್ಕೊಂಡು ನಾವು ಹೋಗಿದ್ವಿ, ಬಟ್ ಅದಾದಮೇಲೂ ಕೂಡ ಇನ್ನೂ ಒಂದಿನ ಜಾತ್ರೆ ನಡೀತಂತೆ. ಲಾಸ್ಟ್ ದಿನ ಇರುತ್ತಲ್ವಾ, ಅದಾದಮೇಲೂ ಕೂಡ ಕೆಲವರು ನಿಧಾನಕ್ಕೆ ಹೋಗ್ತಾರೆ ಅಂತ ಹೇಳಿ ಸಣ್ಣ ಪಣ್ಣ ಕೈ ಅಂಗಡಿಯವರು ಜಾತ್ರೆನ ಇಟ್ಟಿದ್ರಂತೆ. ಅಂದರೆ ಹಬ್ಬ ಮುಗ್ದಿತ್ತು, ಬಟ್ ಆದರೂ ಕೂಡ ಈ ರೀತಿ ಟಮಟೆ ಚಿಪ್ಸು ಮಾರೋರು, ಹಾಗೆ ಸಣ್ಣ ಪಣ್ಣ ಕೈ ಅಂಗಡಿಗಳು, ಆಟ ಸಾಮಾನು, ಪಿಂಗಾಣಿ ಸಾಮಾನು, ಈ ರೀತಿ ಎಲ್ಲ ಅಂಗಡಿಗಳು ಕೂಡ ಹಾಕೊಂಡಿದ್ರಂತೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಲಿಟಿಲ್ ಬನ್ನಿ ಸೂಪರ್ ಆಗಿದೆ. ಸೊ ಇದ್ರ ಪ್ರೈಸ್ ಕೇಳಿದ್ರೆ 250 ರುಪೀಸ್ ಅಂತೆ. ಯಪ್ಪ, ನನಗೆ ಶಾಕ್ ಆಗೋಯ್ತು. ಮಾಡಬೇಕು ವ್ಯಾಪಾರ, ಅಷ್ಟು ರೇಟಾ? ನಿಜವಾಗ್ಲೂ ಜಾಸ್ತಿ ಆಯಿತು. ಎಸ್, ಹಾಗೆ ಮುಂದೆ ಹೋಗೋಣ ಬನ್ನಿ. ನೋಡಿ ಡೆಕೋರೇಷನ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಈ ಸತಿ, ಸಖತ್ತಾಗಿ ಮಾಡಿದ್ದಾರೆ. ಕ್ರೌಡ್ ನೋಡ್ತಿದ್ರೆ ಗೊತ್ತಾಗ್ತಾ ಇರ್ಬೋದು ನಿಮಗೆ.
ನಾಟಿ ಬೆಲ್ಲ,
ನೋಡಿ ಹಾಗೆ ನಾನು ಇಲ್ಲಿ ಬೆಲ್ಲ ತೊಗೊಂಡೆ.
ನಾಟಿ ಬೆಲ್ಲ ಅಲ್ಲ ಸರ್, ಆರ್ಗ್ಯಾನಿಕ್ ಬೆಲ್ಲ.
ಆರ್ಗ್ಯಾನಿಕ್ ಬೆಲ್ಲ.
ಒಂಚೂರು ಕಟ್ ಮಾಡಿ ಸರ್, ವೇಸ್ಟ್ ಆಗುತ್ತೆ.
ತಗೊಳ್ಳಿ, ಏನಿಲ್ಲ, ತಿನ್ನಿ, ಡೈಜೆಷನ್ ಆಗುತ್ತೆ.
ಅಷ್ಟು ಬಾಯಿಗೆ ಹಾಕೋತಿಯಲ್ಲ.
<laughs>
ಹೆಂಗೆ ಸರ್ ಕಿಲೋ?
ಕಬ್ಬು ಕೆಜಿ 80 ಮೇಡಮ್. ಪುಡಿ 100, ಬೆಲ್ಲ 80. ಕಬ್ಬು ಕೂಡ ಆರ್ಗ್ಯಾನಿಕ್ ಆಗಿ ಫಾರ್ಮಿಂಗ್ ಆಗಿರೋದು.
ಅಮ್ಮ 100 ಸತಿ ಯೋಚನೆ ಮಾಡಿ ಬೆಲ್ಲ ತಗೋತಾ ಇದ್ದಾರೆ. ಆರ್ಗ್ಯಾನಿಕ್ ಬೆಲ್ಲ ಅಂತ ಹೇಳಿದ್ರು. ಆಕ್ಚುಲಿ ಆರ್ಗ್ಯಾನಿಕ್ ತರ ಇದೆ taste, full sugar cane taste ಇದೆ.
ಕೇಳ್ಬೋದು ಬೆಲ್ಲ ಇಲ್ಲಿ ಸಿಗಲ್ವಾ ಮೇಡಮ್ ಅಂತ. ಇಲ್ಲ, ಸಿಗತ್ತೆ, ಬಟ್ ಆದರೆ ರೈತರು ಅಲ್ಲಿ ಬಂದಿದ್ದವ್ರು ಮಾರಾಟ ಮಾಡ್ಲಿಕ್ಕೆ, ಅದಕ್ಕೋಸ್ಕರ ನಾನು ರೈತರಿಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಬೆಲ್ಲ ತೊಗೊಂಡಿದ್ದು. ಸೊ ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಒಳ್ಳೆ ಬಲ್ತಿರುವಂಥ ತೆಂಗಿನಕಾಯನ್ನ ನೀರಲ್ಲಿ ಸ್ವಲ್ಪ ದಿನ ನೆನೆಸಿಟ್ಟು ಆಮೇಲೆ ಇದನ್ನ ಗೊಬ್ಬರ ಹಾಗೂ ಮಣ್ಣನ್ನು ಹಾಕಿ ಅರ್ಧ ಮುಚ್ಚಿಟ್ಟು ಈ ರೀತಿ ಮೊಳಕೆ ಬರೆಸ್ತಾರೆ. ಈ ರೀತಿ ಮೊಳಕೆ ಬಂದಿರುವಂತಹ ತೆಂಗಿನಕಾಯಿ ಒಳಗಡೆ ಏನಿದೆ, ಈ ರೀತಿ ಸ್ಪಂಜ್ ಥರ ಒಳಗಡೆ ಆಕಾರದಲ್ಲಿ ಈ ರೀತಿ ಒಂದು ಬೆಳವಣಿಗೆ ಆಗಿರುತ್ತೆ. ಇದನ್ನು ತಿನ್ನೋದ್ರಿಂದ ಆರೋಗ್ಯ ವೃದ್ಧಿಸುತ್ತೆ ಅಂತ ಹೇಳಿ ಸುಮಾರು ಜನ ಇದನ್ನು ತೆಗೆದುಕೊಂಡು ತಿಂತಾರೆ. ಹಾಗೆ ಮನೇಲಿ ಕಳಸಕ್ಕಿಕ್ಕಿರೋಂತಹ ತೆಂಗಿನಕಾಯಲ್ಲಿ ಈ ರೀತಿ ಬಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಹೋಗ್ಬೇಕಾದ್ರೆ ಇಲ್ಲಿ ಲಿಟಲ್ ಕೃಷ್ಣದು ಒಬ್ಬರು ಬಲೂನ್ ಇಟ್ಕೊಂಡು ಹೋಗ್ತಾ ಇದ್ರು. ಎಷ್ಟು ಚೆನ್ನಾಗಿತ್ತಲ್ಲ. ಹಾಗೆ ಮಗು ನೋಡಿ ಎಷ್ಟು ಚೆನ್ನಾಗಿ ನಾನು ನೋಡಿ ನೋಡಿ ನೋಡ್ತಾನೇ ಇತ್ತು. ನನ್ನ ಮಗಳು ಮಮ್ಮಿ ಕಳ್ಳರು ಗಿಳ್ರು ಅನ್ಕೊಂಬಿಟ್ಟಾರೆ, ಸುಮ್ಮನಿರಿ ಮಮ್ಮಿ ಅಂತ ಹೇಳ್ತಾ ಇದ್ಲು. ಪಾಪುನ್ ಮಾತಾಡಿಸ್ತಾ ಇದ್ದೆ ನಾನು, ಯಾರನ್ನ ಪಾಪುನ್ ಕಳ್ತನ ಮಾಡಕ್ಕೆ ಬಂದಿರೋರ್ ಥರ ಕಾಣ್ತಿದ್ದೀರಾ ನೀವು, ಸುಮ್ಮನಿರಿ ಅಂತ ರೇಗಿಸ್ತಾ ಇದ್ಲು. ಎಷ್ಟು ಜನ ಇದ್ದಾರೆ ನೋಡಿ ನಿಜವಾಗ್ಲೂ. ನಾವು ದೇವಸ್ಥಾನದ ಒಳಗಡೆ ಹೋಗೋಕ್ಕೆ ಆಗಲಿಲ್ಲ. ಸುನಿ ಹುಡುಕ್ತಾ ಇದ್ದೆ. ಫೈನಲಿ ಸುನಿ ಕಾಂಪೌಂಡ್ ಎಗ್ರ್ಕೊಂಡು ಬಂದರು ನೋಡಿ. ಇಲ್ಲಿ ಸಚ್ಚು ಸುನಿ ಇಬ್ಬರು ಸಿಕ್ಕಿದ್ರು. ನಾನು ನನ್ನ ಮಗಳೆಲ್ಲ ಜೊತೆಲಿ ಹೋಗ್ತಾ ಇದ್ದೀವಿ ಈಗೆಲ್ಲ ಫ್ಯಾಮಿಲಿ.
ಅಲ್ಲಿ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದೀವಿ. ಬಟ್ ದೇವ್ರ ದರ್ಶನ ಮಾಡ್ಲಿಕ್ಕೆ ಆಗ್ಲಿಲ್ಲ. ಬಟ್ ಈಗ ಹೊರಡ್ತಾ ಇದೀವಿ. ಚೆನ್ನಾಗಿತ್ತು ಎಲ್ಲಾನು.
ದೀಕ್ಷಾ ಶುರು ಮಾಡಿದ್ಲು, ನಾನೇನು ತಿಂದಿಲ್ಲ, ನನಗೇನಾದರೂ ಬೇಕು ಅಂತ. ಸರಿ ಆಯಿತು ನಡಿ ಮಗಳೇ ಅಂದ್ಬಿಟ್ಟು ಕೊಡ್ಸೋಣ ಅಂತ ಕರ್ಕೊಂಡೋದ್ರೆ ಪೊಟ್ಯಾಟೊ ಟ್ವಿಸ್ಟರ್ ಬೇಕು ಅಂದ್ಲು. ಸರಿ ಆಯಿತು ತಗೋ ಅಂತ ಹೇಳಿದೆ. ಅಲ್ಲಿ ಮಕ್ಕಳು ನನ್ನನ್ನು ವಿಡಿಯೋ ಮಾಡಿ ಆಂಟಿ, ವಿಡಿಯೋ ಮಾಡಿ ಆಂಟಿ ಅಂತ ನೋಡಿ ಎಷ್ಟು ಖುಷಿ ಅವ್ರುಗಳಿಗೆ.
ಹಾ ಹಾ.
ನಮ್ದು ಒಂದ್ ಸ್ವಲ್ಪ ಪಡ್ಕೊಬಿಡಿ ಮೇಡಮ್ ಹಂಗ್ಯಾರ.
How is the taste?
Nice.
ನೈಸಾ?
ಮ್ಯಾನೇಜ್ ಇನ್ನೂ ಇರಬೇಕಾಗಿತ್ತು. ನಾನು ಜಾಸ್ತಿ ಮ್ಯಾನೇಜ್ ತಿಂತೀನಿ, ಕಾಲೇಜಲ್ಲಿ ತಿಂತಿದ್ದೆ ಅದೇ ತಾನೇ. ಎಷ್ಟೊಂದು ಉಪ್ಪು ತಿನ್ಬಿಟ್ರೆ ನಿಜ.
ಜಾಸ್ತಿ ಉಪ್ಪಾಕ್ಬಿಟ್ಟವ್ರೆ. ಈಗ ಆಲ್ರೆಡಿ ಆಗಿದೆ 11 ಗಂಟೆ. ಸೊ ನಾವೇನ್ ಅನ್ಕೊಂಡ್ವಿ, ಊಟ ಮಾಡಿಲ್ಲ, ಅದಕ್ಕೆ ಇಲ್ಲೇ ಎಲ್ಲಾದ್ರೂ ಊಟ ಮಾಡೋಣ ಅಂತ ಅನ್ಕೊಂಡ್ವಿ. ಬರ್ಬೇಕಾದ್ರೆ
ಇಲ್ಲಿ ಕೋಸ್ಟಲ್ ಚಿಕನ್ ಅಂತ ಕಾಣಿಸ್ತು. ಸರಿ ನಡೀರಿ ಒಳಗಡೆ ಹೋಗೋಣ ಅಂತ ಹೇಳಿ ಒಳಗಡೆ ಹೋದ್ವಿ. ಇಷ್ಟು ಸಿಂಪಲ್ ಆಗಿ ಕಡಿಮೆ ಬಡ್ಜೆಟಲ್ಲಿ ಡೆಕೋರೇಷನ್ ಮಾಡಿದ್ದಾರೆ ಅಂದರೆ ಸಖತ್ತಾಗಿ ಮಾಡಿದ್ದಾರೆ. ಹಾಗೆ ಈ ಟೇಬಲ್ ಏನಿದೆ, ಈ ಟೇಬಲ್ ಅಂತೂ ತುಂಬಾ ಚೆನ್ನಾಗಿ ಮಾಡಿಸ್ಕೊಂಡಿದ್ದಾರೆ. ನಂಗೆ ನೋಡ್ಬಿಟ್ಟು ಖುಷಿನೇ ಆಗೋಯ್ತು, ಅಷ್ಟು ಚೆನ್ನಾಗಿ ಮಾಡಿಸ್ಕೊಂಡಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ, ಏನಿದೆ ಅಂತ ನೋಡಿಬಿಟ್ಟು ಟ್ರೈ ಮಾಡೋಣ ನೋಡಿ.
ಎಲ್ಲ ಇಲ್ಲೇ ಪ್ರಿಪೇರ್ ಮಾಡ್ತಾರೆ ಹೈಜೆನಿಕ್ ಆಗಿ.
ಫಿಶ್ ಮೀಲ್ಸ್.
ನಂದು ಎರಡೇ ಎರಡು ಫಿಶು.
ಇಲ್ಲ ಒಂದು 10 ಕೊಟ್ಬಿಡ್ತಾರೆ.
ನನಗೆ ತುಂಬ ದೊಡ್ಡದಿರುತ್ತೆ.
ಓ, ದೊಡ್ಡದಿರ್ತಿತ್ತು. ನಿಂಬೆಹಣ್ಣು ಹಿಂಡ್ಕೊ, ನಿಂಬೆಹಣ್ಣು ಹಿಂಡ್ಕೊ ಚೆನ್ನಾಗಿ.
ಆಯ್ತು, ದೊಡ್ಡ ದೊಡ್ಡ ಫಿಶ್ ಬರುತ್ತೆ.
ಎಂಥ ಬುದ್ಧಿವಂತೆ, ಎಂಥ ಬುದ್ಧಿವಂತೆ, ಅಬ್ಬಬ್ಬ.
ಫಿಶು. ಹಾಂ ಹಾಂ, ಇದನ್ನು ತಗೊಂತೀನಿ. ಯಾಕೆ ನಾನು ಸ್ವಲ್ಪ ಕೊಡ್ತೀನಿ ತಾನೆ ಒಂದು.
ಇರಮ್ಮ.
ಸೊ ಇದು ನನ್ನ ಚಿಕನ್ ಬಿರಿಯಾನಿ, ಚೆನ್ನಾಗಿದೆ, ಟೇಸ್ಟಿಯಾಗಿದೆ. ಅದೇನು ಅಂತ ಗೊತ್ತಿಲ್ಲ ಸ್ನೇಹಿತರೆ, ನನಗಂತೂ ಚಿಕನ್ ಬಿರಿಯಾನಿ ವಾರಕ್ಕೆ ಒಂದಿನ ಎರಡು ದಿನ ಚಿಕನ್ ತಿಂದೆ ಹೋದ್ರೆ ಅಳುನೇ ಬಂದ್ಬಿಡುತ್ತೆ. ಆಮೇಲೆ ಸುನೀದು ಊಟ ನೋಡಿ ಈ ರೀತಿ ಇತ್ತು. ಬಟ್ ಇದು ವರ್ತ್ ಇಲ್ಲ ಅಂತ ಅನ್ನಿಸ್ತು ಊಟ ಮಾತ್ರ, ಟು ಬಿ ಆನೆಸ್ಟ್, ಮೀನು ಊಟ. ಆಮೇಲೆ ಎಲ್ಲರೂ ಊಟ ಮಾಡಿ ಡೈರೆಕ್ಟಾಗಿ ಮನೆಗೆ ಹೊರಡೋದು ಅಂತ ಆಯಿತು. ಆದರೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ನೆಕ್ಸ್ಟ್ ಡೇ ಸಿಗ್ತೀನಿ. ನೀವು ಈ ಬಾರಿ ಕಡಲೆಕಾಯಿ ಪರ್ಸೆಗೆ ಹೋಗಿದ್ರಾ, ಹೇಗೆ ಆಚರಣೆ ಮಾಡಿದ್ರಿ, ಏನೆಲ್ಲ ತೊಗೊಂಡು ಬಂದ್ರಿ ಜಾತ್ರೆಯಿಂದ ಅಂತ ನನಗೆ ಕಾಮೆಂಟ್ ಮಾಡೋದು ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.